ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಸಹ ಒಂದು ಆರೋಗ್ಯಕರವಾದ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಬರೀ ಚಪಾತಿ ತಿಂದು ಬೇಜಾರು ಅನ್ನೋರಿಗೆ ಈ ಥರದ ಸೊಪ್ಪು ತರಕಾರಿನ ಬಳಸಿ ಚಪಾತಿ ಮಾಡೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ಹಾಗೆ ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಒಂದು ಕಟ್ಟು ಆಗುವಷ್ಟು ಪಾಲಕ್ ಸೊಪ್ಪನ್ನು ನೀರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದೆರಡು ನಿಮಿಷ ಬೇಯಿಸಿದರೆ ಸಾಕು. ನಾವು ಸ್ವಲ್ಪ ಜಾಸ್ತಿ ಚಪಾತಿ ಮಾಡ್ತೀವಿ ಅಂದರೆ ಪಾಲಕ್ ಸೊಪ್ಪನ್ನು ಜಾಸ್ತಿ ಹಾಕ್ಕೊಂಡ್ರೂ ಆಗುತ್ತೆ. ನೋಡಿ, ಈಗ ಪಾಲಕ್ ಸೊಪ್ಪೆಲ್ಲ ಬೆಂದಿದೆ. ಈಗ ನಾನು ಇದನ್ನು ಇನ್ನೊಂದು ಪ್ಲೇಟಿಗೆ ಎತ್ತಿಟ್ಕೊಳ್ತೀನಿ. ಎತ್ತಿಟ್ಕೊಂಡು ಒಂದು 10 ನಿಮಿಷ ಹಾಗೆ ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಈಗ ನೋಡಿ 10 ನಿಮಿಷ ತಣ್ಣಗಾಗ್ಲಿಕ್ಕೆ ಇಟ್ಟಿದ್ದೆ ಸೊಪ್ಪನ್ನು. ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ಈ ಥರ ಪೇಸ್ಟ್ ಥರನಾದ್ರು ಮಾಡ್ಕೋಬೋದು, ಇಲ್ಲ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ಪಾಲಕ್ ಸೊಪ್ಪು ಎಲೆ ತುಂಬ ಅಗಲ ಇರೋದ್ರಿಂದ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು, ಇಲ್ಲ ಈ ಥರ ಒಂದ್ಸರಿ ಬೇಯಿಸ್ಕೊಂಡು ಪೇಸ್ಟ್ ಥರನಾದರೂ ಮಾಡ್ಕೋಬೋದು. ಈ ಥರ ಪೇಸ್ಟ್ ಥರ ಮಾಡಿ ಮಾಡೋದ್ರಿಂದ ಚಪಾತಿ ಫುಲ್ಲು ಗ್ರೀನ್ ಕಲರ್ ಬರುತ್ತೆ. ಆ ಥರ ನಮಗೆ ಗ್ರೀನ್ ಕಲರ್ ಇಷ್ಟ ಇಲ್ಲ ಅನ್ನೋರು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಬೋದು. ನೋಡಿ, ಈಗ ಒಂದು ಬೌಲಿಗೆ ಇನ್ನೊಂದು ಸಣ್ಣ ಬೌಲಲ್ಲಿ 1.5 ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಚಮಚ ಜೀರಿಗೆ, ಒಂದು ಅರ್ಧ ಚಮಚ ಖಾರದ ಪುಡಿ, ಹಾಗೆ ಒಂದು ಕಾಲು ಚಮಚ ಗರಂ ಮಸಾಲ, ಹಾಗೆ ಒಂದು ಅರ್ಧ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಮತ್ತು ಈಗ ಏನು ರುಬ್ಬಿಟ್ಕೊಂಡೆ ಪಾಲಕ್ ಪ್ಯೂರಿನ ಹಾಕ್ಕೊಂಡು ಈ ಹಿಟ್ಟಲ್ಲಿ ಎಲ್ಲ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನೀಗೇನು ಪದಾರ್ಥಗಳನ್ನು ಹಾಕ್ಕೊಂಡಿದ್ದೀನಿ ಅವೆಲ್ಲ ಚೆನ್ನಾಗಿ ಹಿಟ್ಟಿನ ಜೊತೆ ಬೆರಿಬೇಕು. ಅಲ್ಲಿವರೆಗೂ ನೀರು ಹಾಕ್ದಲೇ ಈ ಥರ ಸ್ಪೂನ್ ಸಹಾಯದಿಂದ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಪಾಲಕ್ ಸೊಪ್ಪು ಬೇಯಿಸಿದಂಥ ನೀರನ್ನು ಚೆಲ್ಲಿರಲಿಲ್ಲ. ಯಾಕೆಂತಂದರೆ ಸೊಪ್ಪು ಬೇಯಿಸಿದಾಗ ಅದರಲ್ಲಿರುವಂಥ ಪೋಷಕಾಂಶಗಳೆಲ್ಲ ನೀರಲ್ಲಿ ಬಿಟ್ಟಿರ್ತವೆ. ಹಾಗಾಗಿ ಅದೇ ನೀರಿಂದ ನಾನು ಈ ಹಿಟ್ಟನ್ನು ಕಲಸ್ಕೊಳ್ತಾ ಇದ್ದೀನಿ. ಈ ಚಪಾತಿ ನಾವು ಚಪಾತಿ ಮಾಡುವಾಗ ಹೇಗೆ ಹಿಟ್ಟನ್ನು ನಾದ್ಕೊಳ್ತೀವೋ ಅದೇ ರೀತಿ ಈ ಹಿಟ್ಟನ್ನು ಸಹ ನಾದ್ಕೋಬೇಕು.
ನನಗೇನು ಸೊಪ್ಪು ನೀರಲ್ಲಿ ಬೇಯಿಸಿದ್ದೆ ಅದೇ ನೀರು ಸಾಕಾಯಿತು. ಈಗ ನೋಡಿ, ಕೊನೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತೊಂದು ಸರಿ ಎಲ್ಲ ನೀಟಾಗಿ ನಾದ್ಕೊಳ್ತೀನಿ. ನೋಡಿ, ಈಗ ಎಲ್ಲ ರೆಡಿಯಾಗಿದೆ. ಈಗ ಹಿಟ್ಟನ್ನು ಒಂದು ಕಾಲು ಗಂಟೆ ಹಾಗೆ ಮುಚ್ಚಳ ಮುಚ್ಚಿ ಇಡ್ತೀನಿ. ಈ ಥರ ಮುಚ್ಚಳ ಮುಚ್ಚಿ ಇಡೋದ್ರಿಂದ ಕೊನೆಗೆ ಚಪಾತಿ ಮಾಡುವಾಗ ಚಪಾತಿ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಕಾಲು ಗಂಟೆ ಆಗಿದೆ. ನಾನಿವಾಗ ಚಪಾತಿನ ರೆಡಿ ಮಾಡ್ಕೊಳ್ತೀನಿ. ಹಿಟ್ಟು ತುಂಬ ಸಾಫ್ಟಾಗಿದೆ. ಮತ್ತೊಂದು ಸರಿ ಇದನ್ನು ಈ ಥರ ಎಲ್ಲ ಒಂದು ಸರಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಬೇಕು ಅಂದರೆ ನಾವು ಆಲೂಗೆಡ್ಡೆನೂ ಸಹ ಬೇಯಿಸ್ಕೊಂಡು ಕಲಸ್ಕೋಬೋದು. ನಾನಿಲ್ಲಿ ಬರೀ ಪಾಲಕ್ ಸೊಪ್ಪನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಈಗ ನಾವು ಚಪಾತಿ ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆ ಹಂಗೆ ಮಾಡಿಕೊಂಡು ಈಗ ಚಪಾತಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಈ ಥರ ಚಪಾತಿನ ಲಟ್ಟಿಸ್ಕೊಂಡು ನಮಗೆ ಯಾವ ಸೈಜಲ್ಲಿ ಚಪಾತಿ ಬೇಕು ಆ ಸೈಜಲ್ಲಿ ಚಪಾತಿನ ಲಟ್ಟಿಸ್ಕೋಬೇಕು. ಇನ್ನೂ ದೊಡ್ಡ ಸೈಜಲ್ಲಿ ಬೇಕು ಅಂದರೆ ದೊಡ್ಡ ಸೈಜಲ್ಲೂ ಸಹ ಮಾಡ್ಕೋಬೋದು. ನಾನು ಮೊದಲು ಒಂದೆರಡು ಚಿಕ್ಕದಾಗಿ ಮಾಡಿಕೊಂಡೆ, ಆಮೇಲೆಲ್ಲ ಫುಲ್ಲು ದೊಡ್ಡ ಸೈಜಲ್ಲೇ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಇನ್ನೊಂದು ಚಪಾತಿನೂ ಸಹ ಲಟ್ಟಿಸ್ಕೊಳ್ತೀನಿ. ಕೆಲವು ಟೈಮು ಮಕ್ಕಳು ತರಕಾರಿ ಸೊಪ್ಪನ್ನೆಲ್ಲ ತಿನ್ನಲಿಕ್ಕೆ ಹಠ ಮಾಡ್ತಾರೆ. ಅಂಥ ಟೈಮಲ್ಲಿ ನಾವು ಈ ಥರ ಮಾಡೋ ತಿಂಡಿಗೆ ಸೊಪ್ಪು ತರಕಾರಿಗಳನ್ನು ಸೇರಿಸಿ ಮಾಡೋದ್ರಿಂದ ತಿಂಡಿ ರುಚಿನೂ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೋಡಿ, ಈಗ ಚಪಾತಿ ಎಲ್ಲ ಲಟ್ಸ್ಕೊಂಡಾಗಿದೆ. ಈಗ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ಲಟ್ಸಿದಂಥ ಚಪಾತಿ ಮೊದಲು ತುಂಬ ಚಿಕ್ಕದಾಗಿತ್ತು, ಅದು ಲಟ್ಟಣಿಗೆ ಸರಿ ಬರಲಿಲ್ಲ. ಹಾಗಾಗಿ ಇನ್ನೊಂದು ಲಟ್ಟಣಿಗೆಯಿಂದ ನಾನು ಲಟ್ಟಿಸ್ಕೊಂಡಾಗ ಚಪಾತಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಬಂತು. ಈಗ ಇದಕ್ಕೆ ಒಂದು ಸೈಡು ಬೇಯಿಸೋ ಟೈಮಲ್ಲಿ ಎಣ್ಣೆ ಬೇಕು ಅಂದರೆ ಹಾಕೋಬೋದು, ಇಲ್ಲ ನಮಗೆ ಎಣ್ಣೆ ಬೇಡ ಅನ್ನೋರು ತುಪ್ಪನಾದರೂ ಹಾಕೋಬೋದು, ಇಲ್ಲ ಎಣ್ಣೆ ಹಾಕ್ದಲೇ ಹಾಗೆ ಸಹ ಬೇಯಿಸ್ಕೋಬೋದು. ನೋಡಿ, ಈಗ ನಾನು ಎರಡೂ ಸೈಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಲ್ಲ ನೀಟಾಗಿ ಈ ಥರ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಥರ ಬೇಯಿಸ್ಕೊಂಡು ಇದೇ ಥರ ಪ್ರತಿಯೊಂದು ಚಪಾತಿಗಳನ್ನು ಸಹ ನಾನು ಬೇಯಿಸ್ಕೊಳ್ತೀನಿ. ನೋಡಿ, ಇದಾಗಿದೆ. ಈಗ ಇನ್ನೊಂದು ಪ್ಲೇಟಿಗೆ ಇದನ್ನು ತೆಗೆದಿಟ್ಟು ಮತ್ತೊಂದು ಚಪಾತಿನೂ ಸಹ ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ಚಪಾತಿಗೂ ಸಹ ಮೇಲೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬೇಡ ಅನ್ನೋರು ತುಪ್ಪ ಹಾಕ್ಕೋಬೋದು, ಇಲ್ಲ ಹಾಗೆ ಸಹ ಬೇಯಿಸ್ಕೋಬೋದು.
ನೋಡಿ, ಈಗ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ಸಹ ಮಗ್ಚಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಎರಡೂ ಸೈಡು ಚೆನ್ನಾಗೆಲ್ಲ ಬೇಯಿಸ್ಕೋಬೇಕು. ಈ ಚಪಾತಿಗೆ ಯಾವುದೇ ಥರದ ಪಲ್ಯ, ಚಟ್ನಿ ಬೇಕು ಅಂತಲೇ ಇಲ್ಲ, ಹಾಗೆ ತಿನ್ಬೋದು. ಏಕೆಂದರೆ ಮಸಾಲೆ ಹಾಕಿರೋದ್ರಿಂದ ಹಾಗೆ ತಿಂದರೂ ಸಹ ಚಪಾತಿ ರುಚಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಎರಡೂ ಸೈಡು ಚಪಾತಿ ಚೆನ್ನಾಗಿ ಬೆಂದಿದೆ. ಇದನ್ನು ಸಹ ಇನ್ನೊಂದು ಪ್ಲೇಟ್ಗೆ ನಾನು ಎತ್ತಿಟ್ಕೊಳ್ತೀನಿ. ಇತ್ತೀಚೆಗೆ ಸಾಮಾನ್ಯವಾಗಿ ಡಯಟ್ ಮಾಡೋರು ಸಾಮಾನ್ಯ ರಾತ್ರಿ ಟೈಮು ಡೈಲಿ ಚಪಾತಿ ತಿಂತಾರೆ. ಈ ಥರ ಖಾಲಿ ಚಪಾತಿ ತಿನ್ನೋ ಬದಲು ದಿನಕ್ಕೊಂದು ಥರದ ಸೊಪ್ಪು ಅಥವಾ ತರಕಾರಿ ಸೇರಿಸ್ಕೊಂಡು ಚಪಾತಿ ಮಾಡೋದ್ರಿಂದ ರುಚಿನೂ ತುಂಬ ಚೆನ್ನಾಗಿರುತ್ತೆ. ಚಪಾತಿಯಪ್ಪ ಅಂತ ಬೇಜಾರು ಸಹ ಆಗಲ್ಲ. ಆರೋಗ್ಯ ದೃಷ್ಟಿಯಿಂದಲೂ ಸಹ ತುಂಬಾ ಒಳ್ಳೆಯದು. ಈ ಥರದ ಚಪಾತಿಗಳನ್ನು ಬೆಳಗ್ಗೆ ತಿಂಡಿಗಾಗಿರ್ಬೋದು, ಮಧ್ಯಾಹ್ನ ಲಂಚ್ ಬಾಕ್ಸಿಗೂ ಸಹ ತಗೊಂಡೋಗ್ಬೋದು. ಯಾವುದೇ ತರಹದ ತಿನ್ನಲಿಕ್ಕೂ ಬೇಜಾರಾಗಲ್ಲ. ಹಾಗೆ ಮಧ್ಯಾಹ್ನ ಸ್ಕೂಲ್ ಮಕ್ಕಳ ಲಂಚ್ ಬಾಕ್ಸಿಗೂ ಸಹ ಹಾಕಿ ಕೊಟ್ಟು ಕಳಿಸ್ಬೋದು. ನೋಡಿ, ಈಗ ಇದು ಸಹ ಬೆಂದಿದೆ. ಇದನ್ನು ಸಹ ಇನ್ನೊಂದು ಪ್ಲೇಟಿಗೆ ನಾನು ಎತ್ತಿಟ್ಕೊಳ್ತೀನಿ. ಇದು ನೋಡಿ, ಲಾಸ್ಟಿಗೆ ಒಂದು ಚಿಕ್ಕದಾಗಿ ಮಾಡಿಕೊಂಡೆ ನಾನು. ಮೊದಲು ಏನು ಲಟ್ಟಿಸ್ಕೊಂಡಿದ್ದೆ ಆ ಚಪಾತಿ ಇದು. ಆ ಲಟ್ಟಣಿಗೆಯಲ್ಲಿ ಲಟ್ಟಿಸೋಕ್ಕೆ ಸರಿ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಇಷ್ಟು ಚಿಕ್ಕದಾಗಿ ಬಂತು. ಇದನ್ನು ಸಹ ಈ ಥರ ಎಲ್ಲ ನೀಟಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ನಮಗೆ ಚಪಾತಿ ಚಿಕ್ಕದಾಗೆ ಬೇಕು ಅನ್ನೋರು ಬೇಕಿದ್ದರೆ ಈ ಥರ ಲಟ್ಟಿಸ್ಕೋಬೋದು. ನೋಡಿ, ಇದು ಒಂದು ಸೈಡ್ ಬೆಂದಿದೆ. ಈಗ ಇನ್ನೊಂದು ಸೈಡ್ ಸಹ ಮಗ್ಚಿ ಹಾಕ್ಕೊಳ್ತೀನಿ. ಈಗ ಈ ಕಡೆಯೂ ಸಹ ಎಣ್ಣೆ ಸವರ್ಕೊಂಡು ಬೇಯಿಸ್ತಾ ಇದ್ದೀನಿ. ಇದೇ ಥರ ಪಾಲಕ್ ಸೊಪ್ಪನ್ನು ಬಳಸಿ ನಾವು ಪಾಲಕ್ ಪರಾಟನೂ ಸಹ ಮಾಡ್ಬೋದು, ಹಾಗೆ ಪಾಲಕ್ ಪೂರಿನೂ ಸಹ ಮಾಡ್ಬೋದು. ಒಂದೇ ಥರ ಚಪಾತಿ ಬೇಜಾರಾಗಿದ್ದ ಟೈಮಲ್ಲಿ ಆ ಥರನೂ ಸಹ ಮಾಡ್ಕೋಬೋದು. ನೋಡಿ, ಇದು ಬೆಂದಾಗಿದೆ. ಈಗ ನಾನು ಇದನ್ನು ಸಹ ಪ್ಲೇಟಿಗೆ ಎತ್ತಿಟ್ಕೊಳ್ತೀನಿ. ನಾನು ಈ ಚಪಾತಿಗೆ ಕಾಂಬಿನೇಷನ್ ಆಗಿ ತೆಂಗಿನಕಾಯಿ ಚಟ್ನಿನ ಮಾಡಿದ್ದೆ. ಈಗ ತೆಂಗಿನಕಾಯಿ ಚಟ್ನಿ ಜೊತೆ ನಾನು ಈ ಚಪಾತಿನ ಸರ್ವ್ ಮಾಡಿದ್ದೀನಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ರೆಸಿಪಿಗೊಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು.